ಒಳ ಮೀಸಲಾತಿ ಕುರಿತು ಸೆಪ್ಟೆಂಬರ್ ಹನ್ನೆರಡರಂದು ತಮಟೆ ಚಳವಳಿಗೆ ಜಿಲ್ಲೆಯ ದಲಿತ ಮುಖಂಡರುಗಳು ಭಾಗವಹಿಸುವಂತೆ ಎಸ್ ದುರ್ಗೇಶ್ ಕರೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶುಕ್ರವಾರದಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಎಸ್ ದುರ್ಗೇಶ್ ಹಾಗೂ ತಾಲೂಕು ಸಂಚಾಲಕರಾದ ಎಳ್ನೀರ್ ಗಂಗಣ್ಣ ಇವರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆಯನ್ನ ಕರೆಯಲಾಗಿದ್ದು, ಕಾರಣ ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸಲು ರಾಜ್ಯಗಳಿಗೆ ಅವಕಾಶವಿದೆ ಎಂದು ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪನ್ನು ರಾಜ್ಯ ಸರ್ಕಾರ ಅನುಷ್ಠಾನಗೊಳಿಸುವಂತೆ ಒತ್ತಾಯಿಸಿ ಸೆಪ್ಟೆಂಬರ್ ಹನ್ನೆರಡರಂದು ಬೆಳಗ್ಗೆ ಹತ್ತು ಗಂಟೆಗೆ ಏಕಕಾಲದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಜಿಲ್ಲಾಧಿಕಾರಿಗಳಿಗೆ ತಮಟೆ ಚಳವಳಿ ಮೂಲಕ ಒಳ ಮೀಸಲಾತಿಯನ್ನ ಜಾತಿಗೆ ಅನುಸಾರವಾಗಿ ಆಯೋಗ ರಚನೆ ಮಾಡಿರುವುದನ್ನು ಕರ್ನಾಟಕ ರಾಜ್ಯ ಸರ್ಕಾರ ಯಥಾವತ್ತಾಗಿ ಜಾರಿಗೊಳಿಸುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವಿಜಯನಗರ ಜಿಲ್ಲಾ ಸಮಿತಿಯ ಕರೆಗೆ ಜಿಲ್ಲೆಯ ಎಲ್ಲಾ ತಾಲೂಕುಗಳ ಪದಾಧಿಕಾರಿಗಳು ಹಾಗೂ ನಗರ, ಹೋಬಳಿ, ಗ್ರಾಮ ಶಾಖೆಯ ಸಮುದಾಯಗಳ ಮೂವತ್ತು ವರ್ಷಗಳ ಹೋರಾಟದ ಫಲದ ಹಕ್ಕನ್ನು ಕೇಳಲು ತಮಟೆ ಚಳವಳಿಯ ಹೋರಾಟದೊಂದಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಳ ಮೀಸಲಾತಿ ಜಾರಿಯಾಗುವಂತೆ ಮನವಿ ಪತ್ರ ಕೊಡಲು ಜಿಲ್ಲೆಯ ಎಲ್ಲ ದಲಿತ ಮುಖಂಡರುಗಳು ಭಾಗವಹಿಸಿ ಹೋರಾಟವನ್ನ ಯಶಸ್ವಿಗೊಳಿಸಬೇಕೆಂದು ಎಸ್ ದುರ್ಗೇಶ್ ಜಿಲ್ಲಾ ಸಂಚಾಲಕರು ನಮ್ಮ ಮಾಧ್ಯಮದ ಮೂಲಕ ಹೇಳಿಕೊಂಡಿರುತ್ತಾರೆ. ಈ ಸಂದರ್ಭದಲ್ಲಿ ಕೂಡ್ಲಿಗಿ ತಾಲೂಕು ಸಂಘಟನಾ ಸಂಚಾಲಕರಾದ ಎಳನೀರು ಗಂಗಣ್ಣ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಬಿಟಿ ಗುದ್ದಿ ದುರ್ಗೇಶ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾದ ಕಂದಗಲ್ ಪರಶುರಾಮ್, ಹಿರಿಯ ಪತ್ರಕರ್ತರಾದ ಸಿದ್ದಾಪುರ ಈಶ್ವರಪ್ಪ, ಬಣವಿಕಲ್ ಚೌಡೇಶ್, ಕಾನಮಡಗು ಫಕೀರಪ್ಪ, ಬಿ ಮಹೇಶ್, ಕೆ ಮೂಗಪ್ಪ, ಬಾಬು ಜಗಜೀವನ್ ರಾಮ್ ಮತ್ತು ತಾಲೂಕು ಅಧ್ಯಕ್ಷರಾದ ಸಾಸಲವಾಡ ಶಿವು, ಸಿಎಸ್ಪುರ ಮಹೇಶ್, ಚೌಡಾಪುರ ಬಸವರಾಜ್, ಅಜ್ಜಯ್ಯ ಟಿ ನಾಗರಾಜ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಉಪಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸಲು ಸಂವಿಧಾನಬದ್ಧವಾದ ಅಧಿಕಾರ ಇದೆ ಎಂದು ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪನ್ನು ಐತಿಹಾಸಿಕ ಐತಿಹಾಸಿಕವಾಗಿರ್ತಕ್ಕಂಥದ್ದು ಮತ್ತು ಈ ತೀರ್ಪು ಅನುಷ್ಠಾನಗೊಳಿಸಲು ರಾಜ್ಯ ಸರ್ಕಾರ ಅಧಿಕಾರ ಇದೆ ಎಂದು ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶವನ್ನು ರಾಜ್ಯ ಸರ್ಕಾರ ತಕ್ಷಣವೇ ಅನುಷ್ಠಾನಗೊಳಿಸಬೇಕು ಅಂತಂದೇಳಿ ಆಗ್ರಹಿಸಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳ ಎಲ್ಲ ಜಿಲ್ಲಾ ಕೇಂದ್ರಗಳ ಕಚೇರಿಯ ಮುಂದೆ ದಿನಾಂಕ ಹನ್ನೆರಡನೇ ತಾರೀಕು, ಇದೇ ತಿಂಗಳ ಹನ್ನೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರದಂದು ತಮಟೆ ಚಳುವಳಿ ಮಾಡೋದ್ರ ಮುಖಾಂತರ ನಾವು ಸರ್ಕಾರವನ್ನು ಆಗ್ರಹ ಪಡಿಸ್ತಾ ಇದ್ದೀವಿ, ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಇಡೀ ತ ಜಿಲ್ಲೆಯ ಎಲ್ಲ ತಾಲೂಕಿನ ಪದಾಧಿಕಾರಿಗಳು, ಹಿತೈಷಿಗಳು ಮತ್ತು ವಿವಿಧ ಸಂಘಟನೆಯ ನಮ್ಮ ಜೊತೆ ಒಡನಾಟ ಇರ್ತಕ್ಕಂಥ ಸಂಘಟನೆಯ ಮುಖಂಡರುಗಳ ಜೊತೆ ಈ ಒಂದು ತಮಟೆ ಚಳುವಳಿಯನ್ನು ಯಶಸ್ವಿಗೊಳಿಸೋದ್ರ ಮುಖಾಂತರವಾಗಿ ನಾವು ಸರ್ಕಾರವನ್ನು ಬಡಿದೆಚ್ಚರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗ ಮಾಡ್ತಕ್ಕಂಥ ಕೆಲಸಕ್ಕೆ ತಾವುಗಳೆಲ್ಲರೂ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಆಮೇಲೆ ಈ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಏನು ಸಂಘಟನೆಯ ಪದಾಧಿಕಾರಿಗಳು ಇದ್ದಾರೋ, ಹಡಗಲಿ, ಹರಪನಹಳ್ಳಿ, ಹೊಸಪೇಟೆ, ಕೂಡ್ಲಿಗಿ ಮತ್ತು ಕೊಟ್ಟೂರು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಕನಿಷ್ಠ ಒಂದು ಐದು ನೂರರಿಂದ ಸಾವಿರ ಜನವರೆಗೂ ಭಾಗವಹಿಸ್ಬೋದು ಅಂತ ನಮ್ಮ ನಿರೀಕ್ಷೆ ಇದೆ. ಹಾಗಾಗಿ ತಮಟೆ ಬಾರಿಸೋದ್ರ ಮುಖಾಂತರವಾಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಕೂಡಲೇ ಸುಪ್ರೀಂ ಕೋರ್ಟ್ ಆದೇಶವನ್ನು ಅನುಷ್ಠಾನಕ್ಕೆ ತರ್ರಿ ಅಂತಂದೇಳಿ ಒತ್ತಾಯ ಮಾಡೋದ್ರ ಮುಖಾಂತರವಾಗಿ ನಾನು ಈ ಒಂದು ಮಾಧ್ಯಮದ ಮುಖಾಂತರ ಒತ್ತಾಯವನ್ನು ಮಾಡಿಸ್ತಾ ಇದ್ದೀನಿ. ಆ ತೀರ್ಪನ್ನು ಮೊದಲನೇದಾಗಿ ಐದು ಬೆಂಚ್ ನೀಡಿತ್ತು. ಆ ಐದು ಬೆಂಚಿ ನೀಡಿರ್ತಕ್ಕಂಥ ತೀರ್ಪು ಏಳನೇ ಬೆಂಚಿನಲ್ಲಿ ನೀವು ಪ್ರಶ್ನೆ ಮಾಡಿ ಅಂತ ಹೇಳಿದಾಗ ಏಳನೇ ಬೆಂಚಿಗೆ ಇದು ಬಂದಾಗ ಏಳನೇ ಬೆಂಚಿಗೆ ಇಡೀ ವಿವಿಧ ರಾಜ್ಯಗಳಿಂದ ದತ್ತಾಂಶಗಳನ್ನು ಪಡೆದುಕೊಂಡು ಎಲ್ಲವನ್ನೂ ಮತ್ತು ಆ ಸರ್ಕಾರ ಪೂರಕವಾಗಿರ್ತಕ್ಕಂಥ ದಾಖಲಾತಿ ಒಳ ಮೀಸಲಾತಿ ಮಾಡೋದ್ರಿಂದ ಆಗ್ತಕ್ಕಂಥ ಅನುಕೂಲಗಳೇನು ಅನ್ನೋದ್ರ ಬಗ್ಗೆ ಎಲ್ಲ ವಿವರವಾಗಿರ್ತಕ್ಕಂಥ ದತ್ತಾಂಶಗಳನ್ನು ಸರ್ಕಾರಕ್ಕೆ ಮುಟ್ಸೋದ್ರ ಮುಖಾಂತರವಾಗಿ ಸರ್ಕಾರನೂ ಇದರಲ್ಲಿ ಇನ್ಪ್ಲೀಡಿಂಗ್ ಆಗಿ ತುಷಾರ್ ಮೆಹ್ತಾ ಮತ್ತು ಇನ್ನುಳಿದ ಜಡ್ಜ್ಗಳನ್ನು ನೇಮಕ ವಕೀಲರ ನೇಮಕ ಮಾಡೋದ್ರ ಮುಖಾಂತರ ಏನು ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ನೀಡೋದಕ್ಕೆ ಏನೇನು ಅಂಶಗಳು ಬೇಕು ಅಂತಕ್ಕಂಥ ಒಂದು ಅಂಶಗಳನ್ನು ಎಲ್ಲವನ್ನು ಕ್ರೋಢೀಕರಿಸಿ ಇವತ್ತು ಸುಪ್ರೀಂ ಕೋರ್ಟ್ ಕೊಟ್ಟಾಗ ನಿಜವಾಗ್ಲೂ ಸುಪ್ರೀಂ ಕೋರ್ಟು ಎರಡು ದಿನಗಳ ಕಾಲ ವಿಚಾರಣೆ ಮಾಡೋದ್ರ ಮುಖಾಂತರ ಆಗಸ್ಟ್ ಒಂದಕ್ಕೆ ತೀರ್ಪು ನೀಡಿತೋ ಅದು ನಿಜವಾಗಲೂ ಎಲ್ಲ ರಾಜ್ಯಗಳಿಗೂ ಒಂದು ಒಂದು ಮಾದರಿಯಾಗಿರ್ತಕ್ಕಂಥದ್ದು. ಕೂಡಲೇ ಆಯಾ ರಾಜ್ಯಗಳಲ್ಲಿರ್ತಕ್ಕಂಥ ಈಗ ಆಲ್ರೆಡಿ ತೆಲಂಗಾಣದ ಮುಖ್ಯಮಂತ್ರಿಗಳು, ಆಂಧ್ರದ ಮುಖ್ಯಮಂತ್ರಿಗಳು ನಾವು ಮಾಡೋದಕ್ಕೆ ರೆಡಿಯಾಗಿದ್ದೀವಿ ಅಂತಲೂ ಅವತ್ತು ಸ್ಟೇಟ್ಮೆಂಟ್ ಸುಪ್ರೀಂ ಕೋರ್ಟ್ ಬಂದ ದಿನನೇ ನೀಡಿರ್ತಕ್ಕಂಥದ್ದಿದೆ. ಆದರೆ ಈಗ ಕರ್ನಾಟಕದಲ್ಲಿಯೂ ಸಮೇತಗೂ ಸಿದ್ದರಾಮಯ್ಯವರು ಮೊದಲಿನ ದಿನದಲ್ಲಿ ನಾನು ಮಾಡೋಕ್ಕೆ ಬದ್ಧವಾಗಿದ್ದೀನಿ ಅಂತ ಹೇಳಿರ್ತಕ್ಕಂಥವ್ರು ಈಗ ಅದನ್ನು ನೋಡಬೇಕು, ನಾನು ಪರಿಶೀಲನೆ ಮಾಡಬೇಕು, ನಮ್ಮ ಚರ್ಚೆ ಮಾಡಬೇಕು ಅಂತಕ್ಕಂಥ ಮಾತುಗಳು ಬರ್ತಾ ಇದ್ದಾವೆ. ದಯಮಾಡಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ ಮುಖ್ಯಮಂತ್ರಿಗಳಿಗೆ, ಅದನ್ನೆಲ್ಲದನ್ನು ಬದಿಗೊತ್ತಿ ನಿಮ್ಮ ಜೊತೆ ಇರ್ತಕ್ಕಂಥ ಏನು ಈ ಒಂದು ದಲಿತ ಮತ್ತು ಅಲ್ಪಸಂಖ್ಯಾತರ ಹಿಂದುಳಿದ ವರ್ಗದರ ಏನು ನಿಮ್ಮ ಜೊತೆ ಇದರಂತ ಏನೋ ಅನ್ಸ್ಕ ಅಂತ ಇದ್ದಾರೋ ಅದು ನಿಜವಾಗ್ಲೂ ನೀವು ಕಾರ್ಯರೂಪಕ್ಕೆ ಬರಬೇಕು, ಅವ್ರ ಜೊತೆ ಇದ್ದೀರಂತ ಅನ್ಸ್ಬೇಕಾದ್ರೆ ಈ ಒಂದು ಕಟ್ಟ ಕಡೆಯಲ್ಲಿರ್ತಕ್ಕಂಥ ಈ ಜನಗಳಿಗೆ ಒಳ ಮೀಸಲಾತಿನ ನೀವು ಜಾರಿ ಮಾಡಿದರೆ ಖಂಡಿತವಾಗ್ಲೂ ನೀವು ಆಧುನಿಕ ದೇವರಾಜ ಅರಸು ಅಂತ ಹೇಳೋದಕ್ಕೆ ತಪ್ಪೇನಿಲ್ಲ. ಆದರೆ ಯಾರೋ ಗೊತ್ತಾಗದೇ ಇರ್ತಕ್ಕಂಥವ್ರು ನಿಮ್ಮನ್ನು ತಪ್ಪು ದಾರಿಗೆ ಎಳಿತಕ್ಕಂಥ ಕೆಲಸ ನಡೀತಾ ಇದೆ. ದಯಮಾಡಿ ಅದನ್ನು ಕಿವಿ ಕೊಡದೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟದಲ್ಲಿ ಇದನ್ನು ಇಟ್ಟು ತೀರ್ಮಾನ ಮಾಡಿ ನಮ್ಮ ಹಿಂದುಳಿದ ವರ್ಗದವರಿಗೆ ಮತ್ತು ನಮ್ಮ ದಲಿತರಿಗೆ, ಅದರಲ್ಲಿ ಕಟ್ಟ ಕಡೆ ಇರ್ತಕ್ಕಂಥ ದಲಿತರಿಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡ್ಬೇಕಂತೇಳಿ ನಾನು ಈ ಮಾಧ್ಯಮದ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ.
ತಮ್ಮ ಹೆಸರು?
ನನ್ನ ಹೆಸರು ದುರ್ಗೇಶ್ ಅಂತೇಳಿ, ಜಿಲ್ಲಾ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ವಿಜಯನಗರ ಜಿಲ್ಲೆ.